ಆಸ್ತಿಕನ ಹೊಗಳಿಕೆ ಮಾತಿಂದ ತುಂಬ ಖುಷಿಯಾಗಿ ಪರೀಕ್ಷಿತ ಮಹಾರಾಜ ವರಾನ ಕೊಡೋಕೆ ನಿರ್ಧಾರ ಮಾಡಿದಾಗ ಬ್ರಾಹ್ಮಣರು ಎಷ್ಟು ಹೇಳ್ತಾರೆ, ಸ್ವಲ್ಪ ನಿಧಾನ ಮಾಡಿ ರಾಜ, ನಾವು ಶುರು ಮಾಡಿರೋ ಯಜ್ಞ ಪೂರ್ತಿ ಆಗಲಿ ಅಂತ. ಆದರೂ ಸಹ ರಾಜ ಬಾಲಕನ ಬಳಿ ಹೋಗಿ ನಿನಗೆ ಬೇಕಾದ ವರನ ಕೇಳು ಅಂದಾಗ ಬ್ರಾಹ್ಮಣನಿಗೆ ರಾಜ ಮಾಡ್ತಿದ್ದಿದ್ದು ಸರಿ ಅನ್ನಿಸ್ಲಿಲ್ಲ. ಹಾಗಾಗಿ ರಾಜನ್ಗೆ ಹೇಳ್ತಾನೆ, ತಕ್ಷಕನೊಬ್ಬ ಮಾಡಿದ ಅಪರಾಧಕ್ಕೆ ಸರ್ಪಕುಲನೇ ನಾಶ ಆಗ್ತಿದೆ, ತಕ್ಷಕ ಬರದೇ ಹೋದರೆ ಈ ಯಾಗ ಮಾಡಿದ್ದೆಲ್ಲ ವ್ಯರ್ಥ ಆದಂಗೆ. ಈ ಮಾತನ್ನ ಕೇಳಿ ರಾಜನ್ಗೆ ಎಚ್ಚರಿಕೆ ಆಗುತ್ತೆ. ಆಗ ರಾಜ ಹೇಳ್ತಾನೆ, ಬ್ರಾಹ್ಮಣರೇ, ನಿಮ್ಮ ಎಲ್ಲ ಮಂತ್ರಶಕ್ತಿನ ಉಪಯೋಗಿಸಿ ಅವನ್ನ ಇಲ್ಲಿಗೆ ಬರೋ ಹಾಗೆ ಮಾಡಿ. ಅದರಂತೆ ಬ್ರಾಹ್ಮಣರು ತಕ್ಷಕ ಮೊದಲು ಎಲ್ಲಿದ್ದಾನೆ ಅನ್ನೋದನ್ನು ಕಂಡಿಡ್ಕೋತಾರೆ. ತಕ್ಷಕ ಇಂದ್ರನ ಅರಮನೆಯಲ್ಲಿ ಬಚ್ಚಿಟ್ಕೊಂಡಿರೋದನ್ನ ತಿಳ್ಕೊಂಡು, ಈಗ ನಾವು ನಮ್ಮೆಲ್ಲ ಶಕ್ತಿನ ಉಪಯೋಗಿಸಿ ತಕ್ಷಕ ಯಜ್ಞಕ್ಕೆ ಆಹುತಿ ಆಗೋ ರೀತಿ ಮಾಡಿದ್ರೆ ಅದ್ರ ಜೊತೆಗೆ ಇಂದ್ರನೂ ಕೂಡ ಅಗ್ನಿಗೆ ಆಹುತಿ ಆಗ್ತಾನೆ ಅನ್ನೋ ವಿಷಯನ ರಾಜಂಗೆ ತಿಳಿಸಿದಾಗ ರಾಜ ಹೇಳ್ತಾನೆ, ಇಂದ್ರ ಯಜ್ಞಕ್ಕೆ ಆಹುತಿ ಆದರೂ ಪರವಾಗಿಲ್ಲ, ತಕ್ಷಕ ಮಾತ್ರ ಆಗಲೇಬೇಕು ಅಂತ ನಿರ್ಧಾರ ಮಾಡ್ತಾನೆ. ಅದರಂತೆ ಬ್ರಾಹ್ಮಣರು ತಮ್ಮ ಪೂಜೆನ ಶುರು ಮಾಡ್ತಾರೆ. ಅಗ್ನಿಕುಂಡಲ ತಕ್ಷಕನ ಜೊತೆಗೆ ಇಂದ್ರನನ್ನು ಸಹ ವಶಪಡಿಸ್ಕೋತಾ ಇರುತ್ತೆ. ಇದರಿಂದ ಇಂದ್ರ ಭಯಪಟ್ಟು ತನ್ನ ಲೋಕಕ್ಕೆ ಹೊರಟೋಗ್ತಾನೆ. ಬ್ರಾಹ್ಮಣರು ಅನ್ಕೋತಾರೆ, ತಕ್ಷಕ ಇನ್ನೇನು ಅಗ್ನಿಕುಂಡಲಕ್ಕೆ ಬಿದ್ದು ಹೋಮ ಮುಗ್ದೋಗುತ್ತೆ ಅಂತ ನಿರ್ಧಾರ ಮಾಡಿ ರಾಜನಿಗೆ ಹೇಳ್ತಾರೆ, ರಾಜ ನೀನು ಬಾಲಕ ಕೇಳೋ ವರನ ಕೊಡ್ಬೋದು ಈಗ ಅಂತ ಹೇಳಿದ ತಕ್ಷಣವೇ ರಾಜಂಗೆ ತುಂಬ ಖುಷಿಯಾಗಿ ಬಾಲಕಂಗೆ ಹೇಳ್ತಾನೆ, ನಿನಗೆ ಏನು ವರ ಬೇಕು ಕೇಳು, ನಾನು ಆ ವರನ ಕೊಟ್ಟೇ ಕೊಡ್ತೀನಿ ಅಂದಾಗ ಆಸ್ತಿಕ ಹೇಳ್ತಾನೆ, ರಾಜ ನೀನು ಮಾಡ್ತಿರೋ ಅಂಥ ಯಾಗ ಈ ಕ್ಷಣನೇ ನಿಲ್ಲಬೇಕು, ಯಾಕಂದರೆ ನಾನು ನನ್ನ ತವ್ರ ಮನೇನ ರಕ್ಷಣೆ ಮಾಡಬೇಕು. ರಾಜಂಗೆ ಈ ವಿಚಾರ ಕೇಳಿ ತುಂಬ ಬೇಜಾರಿಂದ ಆಸ್ತಿಕಂಗೆ ಹೇಳ್ತಾನೆ, ನೀನು ಈ ವರ ಬಿಟ್ಟು ಬೇರೆ ಏನು ವರ ಬೇಕಾದರೂ ಕೇಳು, ಅದು ಚಿನ್ನ ಆಗಲಿ ಬೆಳ್ಳಿ ಆಗಲಿ ರಾಜ್ಯ ಆದರೂ ಪರವಾಗಿಲ್ಲ, ನಾನು ಕೊಡ್ತೀನಿ, ಈ ವರನ ಕೇಳಬೇಡ. ಈ ಯಾಗ ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು, ಇದು ಪೂರ್ತಿ ಆಗಲೇಬೇಕು ಅಂದಾಗ ಆಸ್ತಿಕ ಮಾತ್ರ ತನ್ನ ನಿರ್ಧಾರನ ಬದಲಾಯಿಸ್ಕೊಳ್ಳಲ್ಲ. ಅಷ್ಟಲ್ದೇ ಆಸ್ತಿಕ ತನ್ನ ಶಕ್ತಿಯಿಂದ ಯಜ್ಞಕುಂಡಲದ ಬಳಿ ಬರ್ತಿದ್ದಂಥ ತಕ್ಷಕನನ್ನು ನಿಲ್ಲಿಸ್ತಾನೆ. ಈ ಶಕ್ತಿನ ನೋಡಿ ರಾಜಂಗೆ ತುಂಬ ಆಶ್ಚರ್ಯ ಆಗುತ್ತೆ. ಬ್ರಾಹ್ಮಣರು ಮತ್ತು ಪುರೋಹಿತರೆಲ್ಲರೂ ರಾಜಂಗೆ ಒತ್ತಾಯ ಮಾಡ್ತಾರೆ ಆಸ್ತಿಕ ಕೇಳಿದ ವರಾನ ಕೊಡೋಕೆ. ಇದಕ್ಕೆ ರಾಜ ಸಂತೋಷದಿಂದ ಆಸ್ತಿಕ ಕೇಳಿದ ವರಾನ ಕೊಟ್ಟು ಹೇಳ್ತಾನೆ, ಈಗ ನಾನು ಆಸ್ತಿಕ ಕೇಳಿರೋ ಅಂಥ ವರಾನ ಕೊಟ್ಟಿದ್ದೀನಿ, ಈ ಸರ್ಪಯಾಗ ಇಲ್ಲಿಗೆ ನಿಂತೋಗ್ಲಿ, ಉಳ್ದಂಥ ಸರ್ಪಗಳೆಲ್ಲ ಕ್ಷೇಮವಾಗಿರಲಿ ಅಂತ ಸಂತೋಷದಿಂದ ಹೇಳಿ ಯಜ್ಞ ನಿಂತೋಗಿರೋ ಬೇಜಾರು ರಾಜನಲ್ಲಿ ಕಾಣೋದಿಲ್ಲ. ಯಜ್ಞಕ್ಕೆ ಬಂದ ಎಲ್ಲ ಪುರೋಹಿತರು, ಬ್ರಾಹ್ಮಣರು ಮತ್ತು ಆಸ್ತಿಕನಿಗೆ ದಾನದ ರೂಪದಲ್ಲಿ ದಕ್ಷಿಣೆ ಮತ್ತು ಬೆಲೆ ಬಾಳೋ ಅಂತಹ ವಸ್ತ್ರನ ಕೊಟ್ಟು ಸನ್ಮಾನ ಮಾಡ್ತಾನೆ. ಆಸ್ತಿಕ ನಾಗಲೋಕಕ್ಕೆ ಹೋಗಿ ತನ್ನ ತಾಯಿ ಮತ್ತು ಮಾವ ವಾಸುಕಿಗೆ ಎಲ್ಲ ವಿಷಯನ ಹೇಳ್ದಾಗ ಅವರಿಗೆ ತುಂಬ ಸಂತೋಷ ಆಯಿತು. ವಾಸುಕಿ ಆಸ್ತಿಕನಿಗೆ ನಮಸ್ಕಾರ ಮಾಡ್ತಾ ಹೇಳ್ತಾನೆ, ಇದಕ್ಕೆ ಕೃತಜ್ಞತೆ ಆಗಿ ನಾವು ಏನು ಮಾಡಬೇಕು ಹೇಳು ಅಂತ. ಆಗ ಆಸ್ತಿಕ ಹೇಳ್ತಾನೆ, ನಿಮ್ಮಿಂದ ಈ ಲೋಕದಲ್ಲಿ ಯಾವ ಬ್ರಾಹ್ಮಣರಿಗೂ ಮತ್ತು ಮನುಷ್ಯರಿಗೆ ಕಷ್ಟ ಆಗಲಿ ಭಯ ಆಗಲಿ ಕೊಡಬಾರ್ದು. ಯಾರೇ ಸರ್ಪನ ನೋಡಿದ ತಕ್ಷಣ ನನ್ನ ಹೆಸರು ಹೇಳಿ ಈ ಕಥೆನ ನೆನೆಸ್ಕೋತಾರೋ ಆಗ ಆ ಸರ್ಪಗಳು ಹೊರಟೋಗ್ಬೇಕು. ಈ ನನ್ನ ಕಥೆನ ಓದೋದ್ರಿಂದ ಅಥವಾ ಕೇಳೋದ್ರಿಂದ ಸರ್ಪಗಳ ಕಾಟ ಇರೋದಿಲ್ಲ. ಈ ಸರ್ಪಗಳ ಕಥೆನ ಪ್ರಮತಿ ಅನ್ನೋ ಮಹರ್ಷಿ ತನ್ನ ಮಗ ರುರುವಿಗೆ ಹೇಳಿದ್ದು. ಈ ಪ್ರಮತಿ ಯಾರು ಅಂದರೆ, ಬ್ರಹ್ಮ ಮಾಡಿದಂಥ ವಾರಣ ಯಜ್ಞದಿಂದ ಹುಟ್ಟಿದ್ದು ಭೃಗು ಮಹರ್ಷಿ. ಭೃಗು ಮಹರ್ಷಿಯ ಮಗ ಚ್ಯವನ, ಚ್ಯವನನ ಮಗ ಪ್ರಮತಿ, ಪ್ರಮತಿಯ ಮಗ ರುರು. ಈ ಸರ್ಪಗಳ ಕಥೆನ ಮಗನಿಗೆ ಹೇಳೋ ಸಂದರ್ಭ ಯಾವಾಗ ಬರುತ್ತೆ ಅಂತ ಇಲ್ಲಿ ತಿಳ್ಕೊಳ್ಳೋಣ. ಭೃಗು ಮಹರ್ಷಿಯ ಮಗ ಚ್ಯವನನಿಗೆ ಈ ಹೆಸರು ಬರೋಕೆ ಕಾರಣ ಏನಂದರೆ, ಭೃಗು ಮಹರ್ಷಿಗೆ ಪುಲೋಮಳೆಂಬ ಹೆಂಡತಿ ಗರ್ಭವತಿಯಾಗಿರ್ತಾಳೆ. ಭೃಗು ಮಹರ್ಷಿ ಸರೋವರದ ಬಳಿ ಸ್ನಾನಕ್ಕೆ ಹೋಗಿರ್ಬೇಕಾದ್ರೆ ಪುಲೋಮ ಎಂಬ ರಾಕ್ಷಸ ಆಶ್ರಮಕ್ಕೆ ನುಗ್ತಾನೆ. ಪುಲೋಮ ರಾಕ್ಷಸ ಪುಲೋಮೆಯ ಸೌಂದರ್ಯಕ್ಕೆ ಬಿದ್ದು ಬುದ್ಧಿಗೆಟ್ಟವನಾಗ್ತಾನೆ. ಪುಲೋಮೆ ಬಂದಿರೋ ರಾಕ್ಷಸ ಅತಿಥಿ ಅನ್ಕೊಂಡು ಸತ್ಕಾರ ಮಾಡ್ತಾಳೆ. ಹಿಂದೆ ಪುಲೋಮ ರಾಕ್ಷಸ ಪುಲೋಮೆನ ಇಷ್ಟಪಟ್ಟಿರ್ತಾನೆ. ಆದರೆ ಅವಳ ತಂದೆ ಭೃಗು ಮಹರ್ಷಿಗೆ ಮದುವೆ ಮಾಡಿಕೊಡ್ತಾರೆ. ಈ ಕಾರಣದಿಂದ ಪುಲೋಮೆನ ಅಪಹರಿಸ್ಬೇಕಂತ ನಿರ್ಧಾರ ತಗೋತಾನೆ.
ಆಗ ಪುಲೋಮ ರಾಕ್ಷಸ ಅಗ್ನಿದೇವನ್ನ ನೋಡಿ ಅಗ್ನಿದೇವನ ಹತ್ರ, ನಾನು ಮೊದಲು ಪುಲೋಮೆನ ಇಷ್ಟಪಟ್ಟಿದ್ದೆ, ಆದರೆ ಅವಳ ತಂದೆ ಭೃಗು ಮಹರ್ಷಿಗೆ ಮದುವೆ ಮಾಡಿದ್ದಾರೆ, ಈಕೆ ನಿಜವಾಗ್ಲೂ ಯಾರ ಪತ್ನಿ ಹೇಳು ಅಂತ ಹೇಳ್ದಾಗ ಅಗ್ನಿದೇವ ಹೇಳ್ತಾನೆ, ನೀನು ಮೊದಲು ಅವಳನ್ನ ಆಸೆ ಪಟ್ಟಿದ್ರೂ ಅವಳನ್ನ ಮದುವೆ ಆಗಿರೋದು ಭೃಗು ಮಹರ್ಷಿ. ಇದನ್ನು ಕೇಳಿ ರಾಕ್ಷಸನಿಗೆ ಕೋಪ ಬಂದು ತಕ್ಷಣ ಹಂದಿ ರೂಪನ ತಾಳಿ ಗರ್ಭಿಣಿಯಾಗಿದ್ದ ಪುಲೋಮೆಯನ್ನ ಎತ್ಕೊಂಡು ಗಾಳಿಗಿಂತನೂ ಜೋರಾಗಿ ಹೋಗೋಕೆ ಶುರು ಮಾಡ್ತಾನೆ. ಆಗ ಪುಲೋಮೆಯ ಗರ್ಭದಲ್ಲಿದ್ದ ಮಗುಗೆ ತುಂಬ ಕೋಪ ಬಂದು ಗರ್ಭದಿಂದ ಹೊರಗಡೆ ಬರುತ್ತೆ. ಈ ಕಾರಣಕ್ಕೆ ಆ ಮಗುಗೆ ಚ್ಯವನ ಎಂಬ ಹೆಸರು ಬರುತ್ತೆ. ಚ್ಯವನ ಅಂದರೆ ಗರ್ಭದಿಂದ ಜಾರ್ದವನು. ಆ ಮಗುವಿನ ಕಣ್ಣಲ್ಲಿದ್ದ ತೇಜಸ್ಸು ಸೂರ್ಯನಿಗೆ ಸಮವಾಗಿತ್ತು. ಅದೇ ಕಣ್ಣಿಂದ ರಾಕ್ಷಸನ್ನ ಸುಟ್ಟು ಭಸ್ಮ ಮಾಡ್ತಾನೆ. ಪುಲೋಮೆ ರಾಕ್ಷಸನಿಂದ ಪಾರಾಗಿ ಕೈಯಲ್ಲಿ ಮಗುನ ಎತ್ಕೊಂಡು ತುಂಬ ದುಃಖದಿಂದ ಅಳುತ್ತಾ ಆಶ್ರಮಕ್ಕೆ ಬರ್ತಿರುವಾಗ ಆ ಕಣ್ಣಿಂದ ಬಂದ ಕಣ್ಣೀರು ಒಂದು ನದಿನೇ ಸೃಷ್ಟಿ ಮಾಡುತ್ತೆ. ಅದನ್ನು ಬ್ರಹ್ಮದೇವ ನೋಡಿ ಆ ನದಿಗೆ ವಧುಸರ ಎಂದು ಹೆಸರಿಡ್ತಾರೆ. ಭೃಗು ಮಹರ್ಷಿಗೆ ಈ ವಿಚಾರ ತಿಳಿದು ಆಶ್ರಮಕ್ಕೆ ಕೋಪದಿಂದ ಬಂದು ಹೆಂಡ್ತಿನ ಕೇಳ್ತಾನೆ, ನೀನು ನನ್ನ ಪತ್ನಿ ಅಂತ ಆ ರಾಕ್ಷಸನಿಗೆ ಯಾರು ಹೇಳಿದ್ರು, ಬೇಗ ಹೇಳು. ಆಗ ಪುಲೋಮೆ ನನ್ನನ್ನು ರಾಕ್ಷಸನಿಗೆ ತೋರಿಸಿದ್ದು ಅಗ್ನಿದೇವ. ಇದನ್ನು ಕೇಳಿ ತುಂಬ ಕೋಪದಿಂದ ಭೃಗು ಮಹರ್ಷಿ ಅಗ್ನಿದೇವನಿಗೆ ಸರ್ವಭಕ್ಷಕನಾಗುವಂತ ಶಾಪ ಕೊಡ್ತಾರೆ. ಇದರಿಂದ ಅಗ್ನಿದೇವನಿಗೆ ತನ್ನ ತಪ್ಪು ಇಲ್ದಿದ್ರೂ ಸಹ ಮಹರ್ಷಿ ಕೊಟ್ಟಿರೋ ಶಾಪನ ಕೇಳಿಸ್ಕೊಂಡು ಸಮಾಧಾನದಿಂದ ಕೇಳ್ತಾರೆ, ಮಹರ್ಷಿಗಳೇ, ನನ್ನ ಮೇಲೆ ಇಷ್ಟೊಂದು ಕೋಪ ಯಾಕೆ? ನನ್ನ ತಪ್ಪೇನಿದೆ? ನನ್ನನ್ನು ಸಾಕ್ಷಿಯಾಗಿಟ್ಕೊಂಡು ಪ್ರಶ್ನೆ ಮಾಡಿದಾಗ ನನಗೆ ತಿಳಿದಿರೋ ಸತ್ಯನ ನಾನು ಹೇಳ್ದೆ. ಸತ್ಯ ಗೊತ್ತಿದ್ರೂ ಸಹ ಏನೂ ಹೇಳ್ದೆ ಸುಮ್ಮನೆ ಇದ್ದರೆ ಅದು ತಪ್ಪು. ನಾನು ಯಾವುದೇ ಸುಳ್ಳು ಹೇಳಿಲ್ಲ. ನೀವು ನನಗೆ ಶಾಪ ಕೊಟ್ರಿ ಅಂತ ನಾನು ನಿಮಗೆ ಶಾಪ ಕೊಡೋದಿಲ್ಲ. ಬ್ರಾಹ್ಮಣರ ಮೇಲೆ ನನಗೆ ಗೌರವ ಇದೆ. ಅಷ್ಟೇ ಅಲ್ಲದೆ ನೀವು ನನ್ನನ್ನು ಯಜ್ಞ ಯಾಗಾದಿಗಳಿಂದ ಗೌರವ ಕೊಟ್ಟಿದ್ದೀರಾ, ನಿಮಗೆ ಎಲ್ಲ ಗೊತ್ತಿದೆ. ಆದರೂ ಸಹ ನಾನು ಹೇಳೋದನ್ನು ಸಮಾಧಾನದಿಂದ ಕೇಳಿ. ಯಜ್ಞ, ಯಾಗ, ಹೋಮ, ವಿವಾಹ, ದೇವತೆಗಳ ಕಾರ್ಯ, ಪಿತೃಗಳ ಕಾರ್ಯ, ದಿನನಿತ್ಯದ ಕರ್ಮ, ಸ್ನಾನ, ಪೂಜೆ, ಆಹಾರ ಇದೆಲ್ಲವೂ ಸಹ ನನ್ನ ಮುಖಾಂತರನೇ ನಡೆಯುತ್ತೆ. ನೀವು ಕೊಟ್ಟಿರೋ ಶಾಪದಿಂದ ಇವೆಲ್ಲ ಹೇಗೆ ನಡೆಯುತ್ತೆ ಅಂದಾಗ ಭೃಗು ಮಹರ್ಷಿ ಬಳಿ ಯಾವುದೇ ಉತ್ತರ ಇರಲಿಲ್ಲ.
ಇದನ್ನು ನೋಡಿ ಅಗ್ನಿದೇವ ಮಾಯ ಆಗೋಗ್ತಾರೆ. ಆ ಕ್ಷಣದಿಂದ ಪ್ರಪಂಚದಲ್ಲಿ ಎಲ್ಲೂ ಅಗ್ನಿ ಇರೋದಿಲ್ಲ. ಇದನ್ನು ನೋಡಿ ಎಲ್ಲ ಋಷಿ ಮತ್ತು ದೇವತೆಗಳು ಬ್ರಹ್ಮನ ಬಳಿ ಹೋಗಿ ಪ್ರಶ್ನೆ ಮಾಡಿದಾಗ ಬ್ರಹ್ಮ ನಡೆದಂಥ ಘಟನೆನ ವಿವರಿಸ್ತಾರೆ. ಬ್ರಹ್ಮ ಹೇಳ್ದಂಥ ಮಾತಿಂದ ಅಗ್ನಿದೇವ ಸಮಾಧಾನಗೊಂಡು ಮತ್ತೆ ಮೊದಲಿನ ಥರ ಅಗ್ನಿದೇವ ಎಲ್ಲ ಕರ್ಮ ಮತ್ತು ಕಾರ್ಯಗಳಲ್ಲಿ ಇರ್ತಾರೆ.